ಸ್ನೇಹಿತರೆ, ನೀವೀಗ ನೋಡುತ್ತಿರುವುದು ಮಿರಾಕಲ್ ಫ್ರೂಟ್ ಅಂತ ಅಥವಾ ಪವಾಡ ಹಣ್ಣು ಅಂತ ಕನ್ನಡದಲ್ಲಿ ಕರೆಯಬಹುದು. ಈ ಗಿಡದ ಮಹತ್ವವೇನು, ಈ ಹಣ್ಣುಗಳಿಂದ ಏನೆಲ್ಲ ಪ್ರಯೋಜನವಿದೆ, ಈ ಗಿಡ ನಮಗೆ ಎಲ್ಲಿ ಸಿಕ್ತು ಇತ್ಯಾದಿಗಳನ್ನು ನೋಡೋಣ ಬನ್ನಿ. ಐದು ವರ್ಷಗಳ ಹಿಂದೆ ದಕ್ಷಿಣ ಕನ್ನಡದ ಪುತ್ತೂರು ಪಡಾರ್ನ ಶ್ರೀಕಾಂತ್ ಮತ್ತು ಜ್ಯೋತಿ ಪಡಾರ್ ಮಗ ಸುಜಿತ್ ಪಡಾರ್ ಮತ್ತು ನಮ್ಮ ಮಗಳು ಗಾಯತ್ರಿಯ ವಿವಾಹವಾಗಿತ್ತು. ಮದುವೆ ದಿನ ಬಂದ ಸಾವಿರಾರು ಜನರಿಗೆ ನಾವು ಬದನೆ, ಪಾಲಕ್ ಮತ್ತು ಕೆಂಪು ಹರಿವೆ ಬೀಜಗಳನ್ನು ಈ ರೀತಿಯಾಗಿ ಪ್ಯಾಕ್ ಮಾಡಿ ಬಟ್ಟೆಯ ಚೀಲದಲ್ಲಿಟ್ಟು ಬಂದವರಿಗೆಲ್ಲ ಹಂಚಿದ್ದೆವು. ಮದುವೆಗೆ ಬಂದ ನೆಂಟರಿಷ್ಟರು, ಬಂಧು ಬಳಗದವರೆಲ್ಲ ಈ ಬೀಜಗಳನ್ನು ತಮ್ಮ ತಮ್ಮ ಮನೆಯ ಕುಂಡಗಳಲ್ಲಿ, ಹಿತ್ತಲಿನಲ್ಲಿ ನೆಟ್ಟು ಪೋಷಿಸಿ ಅದರ ಬೆಳೆಯನ್ನು ಬಂದಿದ್ದನ್ನು ಕೆಲವೊಬ್ಬರು ಹಂಚಿಕೊಂಡಿದ್ದರು. ಆ ಕೆಲವು ಫೋಟೋಗಳನ್ನು ನಾನಿಲ್ಲಿ ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ನೋಡೋಕೆ ಪುಟ್ಟ ವಿಷಯವಾದರೂ ಜನರಿಂದ ಬಂದ ಪ್ರತಿಕ್ರಿಯೆಯಿಂದ ಸಿಗುವ ಸಂತೋಷವು ತುಂಬ ಖುಷಿಯನ್ನು ಕೊಡುತ್ತೆ. ಹಾಗಾಗಿಯೇ ಹೇಳೋದು, ಸವಿ ನೆನಪುಗಳು ಬೇಕು ಸವಿಯಲಿ ಬದುಕು. ನೋಡಿ, ಹರಿವೆ, ಪಾಲಕ್, ಬದನೆ ಇತ್ಯಾದಿಗಳ ಕೆಲವೊಂದು ಚಿತ್ರಗಳಷ್ಟೇ ಇಲ್ಲಿವೆ. ಹಾಗೆಯೇ ಮರುದಿನ ಬೀಗರೂಟದ ಸಂದರ್ಭದಲ್ಲಿ ಪುತ್ತೂರು ಪಡಾರ್ನ ಶ್ರೀಕಾಂತ್ ಪಡಾರ್ ಮತ್ತು ಮನೆಯವರು ಬಂದ ನೆಂಟರಿಷ್ಟರಿಗೆಲ್ಲ ಅಪರೂಪದ ಹಣ್ಣಿನ ಗಿಡಗಳನ್ನು ಹಂಚಿದ್ದರು. ಆ ಫೋಟೋ ಅಥವಾ ವಿಡಿಯೋವು ಇಲ್ಲಿ ಲಭ್ಯವಿಲ್ಲ. ಅವರು ಹಂಚಿದ ಗಿಡಗಳಲ್ಲಿ ನನ್ನ ಅತ್ತಿಗೆ ವೀಣಾ ಅವರ ಮನೆಯಲ್ಲಿ ಮರಕೋತ ದೇವ ಅನ್ನುವ ಅಪರೂಪದ ಡಯಾಬಿಟಿಸ್ ಮತ್ತು ಕ್ಯಾನ್ಸರ್ಗೆ ಉಪಯುಕ್ತವಾಗುವಂತಹ ಈ ಹಣ್ಣಿನ ಗಿಡವು ಫಲವನ್ನು ಕೊಟ್ಟಿತ್ತು. ಹಾಗೆಯೇ ನಮ್ಮ ಮನೆಯಲ್ಲಿ, ಅಂದರೆ ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರದ ಕರ್ಕಿಯಲ್ಲಿ ಈ ಅಪರೂಪದ ಮಿರಾಕಲ್ ಫ್ರೂಟ್ ಗಿಡವು ಇಷ್ಟು ದೊಡ್ಡದಾಗಿ ಫಲವನ್ನು ಕೊಡಲು ಶುರುವಾಗಿ ಎರಡು ವರ್ಷಗಳಾದವು.
ಮಿರಾಕಲ್ ಫ್ರೂಟ್ ಗಿಡ ನೆಟ್ಟು ಐದಾರು ವರ್ಷಗಳಲ್ಲಿ ಈ ರೀತಿಯಾಗಿ
ಈ ವರ್ಷ ನಾವು ಫಲ ಬಿಡುವಾಗ ಊರಲ್ಲಿದ್ದುದರಿಂದ ಇದರ ವಿಡಿಯೋವನ್ನು ಮಾಡಿ ನಿಮ್ಮೊಡನೆ ಇದರ ಮಹತ್ವವನ್ನು ಹಂಚಿಕೊಳ್ತಾ ಇದ್ದೀನಿ.
ಕಾಯಿ ಹಾಕಿ
ಈ ಮಿರಾಕಲ್ ಫ್ರೂಟ್ ಅನ್ನೋದು ನೋಡೋಕೆ ಗಾತ್ರದಲ್ಲಿ ನೇರಳೆ ಹಣ್ಣಿನಂತಿದ್ದು ಬಣ್ಣವು ಸುಂದರವಾಗಿ ಇರುತ್ತೆ. ಇದನ್ನು ತಿಂದಾವಾಗ ಸ್ವಲ್ಪವೇ ತಿರುಳನ್ನು ಹೊಂದಿರುತ್ತೆ ಮತ್ತು ಒಳಗಡೆ ಕಪ್ಪು ಬೀಜವಿರುತ್ತೆ.
ಇದು ಇಂಥ ದೊಡ್ಡದು ಮಾತ್ರ ಕೊಡಿ.
ಗಿಡದ ತುಂಬ ಹಣ್ಣುಗಳಾದವಾಗ ನೋಡೋಕೆ ತುಂಬ ಚೆನ್ನಾಗಿರುತ್ತೆ.
ಒಂದೆರಡು ಕೊಯ್ದು ಇದನ್ನು ಇದನ್ನು ಇದನ್ನೇ ತಗೊಂಡು ಕೊಯ್ದು ಅದು ಹಣ್ಣು ಇದಿಲ್ಲ
ನೋಡಿ, ಎಷ್ಟು ಕೆಂಪು ಕೆಂಪಾಗಿ ಆಕರ್ಷಕವಾಗಿದೆ.
ಇದೆ.
ಈ ಹಣ್ಣನ್ನು ತಿಂದವಾಗ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ.
ಕಾಣ್ತಾ ಇಲ್ಲ ಬಿಸಿಲು
ಈ ಹಣ್ಣನ್ನು ನಾವು ನಿಧಾನವಾಗಿ ತಿನ್ನುತ್ತಾ ಇದರ ಬೀಜವನ್ನು ಉಗುಳಬೇಕಾಗತ್ತೆ.
ಹಣ್ಣಾಗದು ಮಾತ್ರ ತೋರಿಸಿ ಸಾಕು. ಸಾಕು ಸಾಕು.
ಸ್ವಲ್ಪವೇ ತಿರುಳಿದ್ದರೂ ಒಂದು ಹಣ್ಣನ್ನು ತಿಂದು ತಿಂದರೆ ಸಾಕಾಗತ್ತೆ. ತಿಂದ ನಂತರ ನಾವು ಯಾವುದೇ ರೀತಿಯ ಹುಳಿಯ ವಸ್ತುವನ್ನು ತಿಂದರೆ ತುಂಬ ಸಿಹಿಯಾಗಿ ಬರುತ್ತೆ. ಇದೊಂದು ಮಿರಾಕಲ್ ಅಂತ ಅನ್ನಬಹುದು. ನನಗಂತೂ ಹುಳಿ ಅಂದರೆ ಆಗುವುದೇ ಇಲ್ಲ. ಹುಣಸೆ ಹಣ್ಣು, ಲಿಂಬೆ ರಸ, ಹೀಗೆ ಯಾವುದೇ ಹುಳಿ ವಸ್ತುವನ್ನು ತಿಂದುಬಿಟ್ಟರೆ ಅದು ಸಿಹಿಯಾಗಿ ಮಾರ್ಪಡುತ್ತೆ. ಹಾಗಾಗಿ ಇದಕ್ಕೆ ಮಿರಾಕಲ್ ಫ್ರೂಟ್ ಅಂತ ಕರೆಯುತ್ತಾರೆ. ಕೆಲವೊಂದು ಔಷಧಗಳಲ್ಲಿ ಇವನ್ನು ಬಳಸುತ್ತಾರಂತೆ. ಈ ಹಣ್ಣು ತಿನ್ನಲು ಸಿಹಿಯಾಗಿದ್ದು ಸಿಪ್ಪೆಯು ಸ್ವಲ್ಪ ತೆಳುವಾಗಿರುತ್ತೆ. ಸ್ವಲ್ಪವೇ ತಿರುಳನ್ನು ಹೊಂದಿರುವ ಸಿಪ್ಪೆಯೊಳಗಡೆ ಈ ರೀತಿಯಾಗಿರುತ್ತೆ. ತಿಂದ ನಂತರ ಈ ರೀತಿಯಾದ ಕಪ್ಪಗಿನ ಬೀಜವಿರುತ್ತೆ. ಈ ಬೀಜವನ್ನು ನೆಟ್ಟು ಗಿಡಗಳನ್ನು ಬೆಳೆಸಬಹುದು. ನೋಡಿ, ಇಷ್ಟು ಹುಳಿಯಾದ ಹುಣಸೆ ಹಣ್ಣನ್ನು ತಿಂದರೆ ನಮಗೆ ಬಾಯೆಲ್ಲ ಹುಳಿ ಹುಳಿಯಾಗುತ್ತೆ. ಆದರೆ ಈ ಹಣ್ಣನ್ನು ಒಂದೇ ಹಣ್ಣು ತಿಂದರೂ ಸಾಕು. ತಿಂದ ನಂತರ ಸುಮಾರು ಅರ್ಧ ಗಂಟೆಯೊಳಗೆ ಈ ಹುಳಿಯಾಗಿರುವ ಯಾವುದೇ ವಸ್ತುವನ್ನು ತಿಂದರೂ ಸಿಹಿಯಾಗಿ ಪರಿವರ್ತಿಸುವ ಗುಣವು ಈ ಹಣ್ಣಿನಲ್ಲಿದೆ. ಇದನ್ನು ತಿಂದವರೆಲ್ಲ ಹುಳಿಯನ್ನು ತಿಂದರೂ ಸಿಹಿಯಾಗುವ ಗುಣವನ್ನು ನೋಡಿ ತುಂಬ ಮೆಚ್ಚಿಕೊಂಡರು. ಹಾಗಾಗಿ ನಿಮ್ಮೊಡನೆಯೂ ಈ ಹಣ್ಣಿನ ಬಗ್ಗೆ ನನಗೆ ತಿಳಿದ ಮಾಹಿತಿಯನ್ನು ಹಂಚಿಕೊಂಡೆ. ಪುಟ್ಟ ಹಣ್ಣಿನಂತೆ ಕಂಡರೂ ಇದರ ವಿಶೇಷ ಗುಣವು ಕ್ಯಾನ್ಸರ್ ಪೇಷಂಟ್ಗಳಿಗೆ ಕಿಮೋಥೆರಪಿ ಮಾಡಿದವಾಗ ಈ ಹಣ್ಣನ್ನು ಸೇವಿಸುವುದರಿಂದ ಆರೋಗ್ಯದಲ್ಲಿ ಸುಧಾರಣೆ ಮತ್ತು ಆಹಾರ ಸೇವಿಸುವ ಮನವು ಬರುತ್ತೆ. ಇತ್ತೀಚೆಗೆ ಇಂತಹ ಅಪರೂಪದ ಹಣ್ಣಿನ ಗಿಡಗಳು ನರ್ಸರಿಯಲ್ಲಿ ನಾವು ಕೊಂಡುಕೊಂಡು ಬೆಳೆಸಿಕೊಳ್ಳಬಹುದಾಗಿದೆ. ಗಿಡವನ್ನು ನೆಟ್ಟ ಎರಡು ಮೂರು ವರ್ಷಗಳಲ್ಲಿ ಈ ರೀತಿಯಾಗಿ ಫಲವನ್ನು ಕೊಡಲು ಶುರು ಮಾಡುತ್ತೆ. ತುಂಬ ದೊಡ್ಡದಾದ ಗಿಡವೂ ಆಗೋದಿಲ್ಲ, ತುಂಬ ದೊಡ್ಡ ಜಾಗವೂ ಬೇಕಾಗೋಲ್ಲ. ತೋಟದಲ್ಲಿ ಸಾಮಾನ್ಯ ಗಿಡಗಳನ್ನು ನೆಡುವಂತೆಯೇ ಈ ಗಿಡಗಳನ್ನು ನೆಟ್ಟು ನೀರು ಮತ್ತು ಗೊಬ್ಬರವನ್ನು ಹಾಕಿ ಪೋಷಿಸಿದರಾಯಿತು.
ಇದು ದಿಂಡೆ ಮನೆಯಲ್ಲಿ ಕೊಟ್ಟ ಗಿಡ ಇಷ್ಟು ದೊಡ್ಡದಾಗಿ ಕಾಯಾಗಿ ಹಣ್ಣಾಗಿ ಮುಗಿದಿದೆ.
ಈ ಹಣ್ಣಿನ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಇದ್ದರೆ ಹಂಚಿಕೊಳ್ಳಿ. ಈ ವಿಡಿಯೋವು ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ತಮಗೆಲ್ಲ ಧನ್ಯವಾದಗಳು.